Money Energy friends, welcome to Money Energy 369. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಎಲ್ಲರೂ ಹೇಗಿದ್ದೀರಾ? ನಾನಾದರೆ ಸೂಪರ್ಬ್ ಆಗಿದ್ದೀನಿ. ನೀವು ಸೂಪರ್ಬಾಗಿ ಸಂತೋಷವಾಗಿ ದುಡ್ಡು ಸಂಪತ್ತು ಐಶ್ವರ್ಯದೊಂದಿಗೆ ಇದ್ದೀರಾ. ನಮ್ಮ ಎಲ್ಲ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸು ಏನು ಪ್ರಯೋಗ ಮಾಡ್ತಾ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ಪ್ರತಿಯೊಂದು ವಿಡಿಯೋಸು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಅದ್ಭುತವಾದ ಒಂದು ಟೆಕ್ನಿಕ್ಸು ನಾನು ಹೇಳ್ತಾ ಇದ್ದೀನಿ. ತುಂಬ ಜನ ವಿಡಿಯೋಸ್ ನೋಡೋದೇ ಬಿಟ್ಟಿದ್ದೀರಾ, ದಯವಿಟ್ಟು ಹಾಗೆ ಮಾಡಬೇಡಿ. ನಾನು ಯಾವಾಗ ವಿಡಿಯೋಸ್ ಮಾಡ್ತಾ ಇಲ್ವೋ ಆಗ ಹಳೆ ವಿಡಿಯೋಸ್ನ ನೀವು ನೋಡ್ತಾ ಹೋಗಿ. ತುಂಬ ಇನ್ಫಾರ್ಮೇಷನ್, ಸಾಕಷ್ಟು ಇನ್ಫಾರ್ಮೇಷನ್, ಸಬ್ಜೆಕ್ಟಲ್ಲಿರುವ 60% ಸಬ್ಜೆಕ್ಟ್ ನಾನು ಓಪನ್ನಾಗಿ ವಿಡಿಯೋಸಲ್ಲಿ ಕೊಟ್ಟಿದ್ದೀನಿ. ಯಾರು ಈ ಥರ ಕೊಡೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನಿಮಗೆ ಯೂಟ್ಯೂಬಲ್ಲೇ ಫಸ್ಟ್ ಇಷ್ಟು ಸಬ್ಜೆಕ್ಟ್ ಕೊಟ್ಟಿರುವುದು ಕನ್ನಡದಲ್ಲಿ ಅಂದರೆ ನಾನೇ ಅದು ಪ್ರೌಡಾಗಿ ಹೇಳ್ಕೊತೀನಿ. ಸೊ ಇವತ್ತು ನಾನು ನಿಮಗೆ ಕೊಡ್ತಾ ಇರುವ ಟೆಕ್ನಿಕ್ ಏನಪ್ಪ ಅಂದರೆ ತುಂಬ ಜನಕ್ಕೆ ಗೊತ್ತು, ಬಟ್ ಆದರೂ ಮತ್ತೆ ಮತ್ತೆ ನಿಮಗೆ ರಿಪೀಟ್ ಮಾಡ್ತಾ ಇದ್ರೇ ಈ ಟೆಕ್ನಿಕ್ಸ್ ಎಲ್ಲ ನೆನಪಿರುತ್ತೆ. Magic water bottle ಅಂತ ಈ ದಿನಗಳಲ್ಲಿ ತುಂಬ ಶುಭವಾದ ದಿನಗಳು ನಮ್ಮ ಮುಂದೆ ಬರ್ತಾ ಇದೆ. ಈಗ ನ್ಯೂಮರಾಲಜಿ ಪ್ರಕಾರ ಸೂಪರ್ ಕೋಡ್ಸ್ ಅನ್ನೋದು ನಿನ್ನೆಯಿಂದಲೇ ಸ್ಟಾರ್ಟ್ ಆಗಿದೆ. Super code 1 and 1, 2 and 2, 3 and 3. ನೀವು ಈ ಡೇಟ್ 31ವರೆಗೂ ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ರೆ ಸೂಪರ್ ಕೋಡ್ಸ್ ಅಂತ ಕರಿತೀವಿ. 3 and 3, 1 and 1, 2 and 2, 3, 4 and 4, 5 and 5, 6 and 6, 7 and 7, 8 and 8, 9 and 9 ಅಂತ ಬರುತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ನ್ಯೂಮರಾಲಜಿ ಚಾನೆಲ್ನ ಮನಿ ನಂಬರ್ ನ್ಯೂಮರಾಲಜಿ ಚಾನೆಲ್ ಅಂತ ಹೊಡಿದ್ರೆ ಅಥವಾ ಚಂದನಶ್ರೀ ನ್ಯೂಮರಾಲಜಿ ಚಾನೆಲ್ ಅಂದರೆ ಹೊಡೆದ್ರೆ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಚಾನೆಲ್ನ, ಫಾಲೋ ಆಗಿ ನ್ಯೂಮರಾಲಜಿ ವಿಡಿಯೋಸ್ನ. ಅದರಲ್ಲೂ ಸಹ ನಾನು ಹೇಳಿದ್ದೀನಿ ಸೂಪರ್ ಕೋಡ್ಸ್ ಹೇಗಿರುತ್ತೆ, ಸೂಪರ್ ರಿಚ್ನ ನೀವು ಸೂಪರ್ ರಿಚ್ ಆಗಬೇಕು ಅಂದರೆ ಈ ಸೂಪರ್ ಕೋಡ್ಸ್ ಅಂದರೆ ಈ ತಿಂಗಳು ಕಂಪ್ಲೀಟ್ ಸೂಪರ್ ರಿಚ್. ಈ ಸೂಪರ್ ಕೋಡ್ಸ್ನಲ್ಲೇ ನಾನು ಕ್ಲಾಸಸ್ ಅನ್ನೋದು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅದ್ಭುತವಾದ ಸೂಪರ್ ಕೋಡ್ಸ್ ನಡೀತಾ ಇದೆ. ನೀವು ಸೂಪರ್ ರಿಚ್ ಆಗಬೇಕಂದ್ರೆ ಆ ಕ್ಲಾಸಸ್ನ ಅಟೆಂಡ್ ಆಗಿ ನಿಮ್ಮಲ್ಲಿರುವ ಕರ್ಮಗಳನ್ನೆಲ್ಲ ಕಳ್ಕೊಂಡು ನೀವು ಏನದು ಮ್ಯಾನಿಫೆಸ್ಟೇಷನ್ ಅದ್ಭುತವಾದ ನೀವು ನಿಮ್ಮ ಒಂದು ಕೋರಿಕೆಗಳು ಏನಿದೆಯೋ ಆ ಎಲ್ಲ ಕೋರಿಕೆಗಳು ನೆರವೇರಬೇಕು ಅಂದರೆ ಫಸ್ಟು ನಿಮ್ಮ ಕರ್ಮಗಳು ಕಳ್ಕೋಬೇಕು. ಆ ಕರ್ಮಗಳು ಹೇಗೆ ಕಳ್ಕೋಬೇಕು, ಯಾವ ರೀತಿ ನಮ್ಮ ಸಬ್ಜೆಕ್ಟಲ್ಲಿ ಮೆಡಿಟೇಷನ್ಸ್ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಟೆಕ್ನಿಕ್ಸ್ ಏನು ಎಲ್ಲವನ್ನು ನಾನು ಆ ದಿನ ಭಾನುವಾರ, ಇದೇ ಭಾನುವಾರ ಕ್ಲಾಸಸ್ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಬೇಗ ರಿಜಿಸ್ಟ್ರೇಷನ್ ಆಗಿ ಕ್ಲಾಸಸ್ ಎಲ್ಲಿ ಏನು ಅನ್ನೋದನ್ನು ಅವ್ರು ಕಾಲ್ ಮಾಡಿ ತಿಳಿಸ್ಕೊಡ್ತಾರೆ. So welcome to Money Energy ತೀಸ್ನ. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ magic water bottle ಬಗ್ಗೆ. ಎಸ್, ಮಿರಾಕಲಸ್ Magic water bottle ಇದು ಬರೀ ಮ್ಯಾಜಿಕ್ ಅಲ್ಲ, ಮಿರಾಕಲಸ್ ಮಾಡುತ್ತೆ ಈ magic water bottle. ಅದಕ್ಕೆ ಬೇಕಾಗಿರೋದು ನಿಮಗೆ ಕಂಪ್ಲೀಟಾಗಿ ಪ್ಲೈನಾಗಿರುವ ಗಾಜಿನ ವಾಟರ್ ಬಾಟಲ್ ತೊಗೊಳ್ಳಿ. ಅದ್ರ ಮೇಲೆ ಈ ಥರ ಸ್ಟಿಕ್ಕರ್ಸ್, ಖಾಲಿ ಎಂಟಿ ಸ್ಟಿಕ್ಕರ್ಸ್ ಎಲ್ಲಿ ಯೆಲ್ಲೋ ಕಲರಲ್ಲಿ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಅಥವಾ ನಿಮಗೆ ಆ ಥರ ಆಗಲ್ಲ ಮೇಡಮ್ ಅನ್ನೋರು ಜಸ್ಟ್ ನಮ್ಮದು ಯೆಲ್ಲೋ ಪೇಜಸ್ ಇರುತ್ತಲ್ಲ, ಅಫರ್ಮೇಷನ್ ಬರಿತೀವಲ್ಲ ಯೆಲ್ಲೋ ಪೇಜಸ್, ಆ ಯೆಲ್ಲೋ ಪೇಜಸ್ ತೊಗೊಂಡು ರೌಂಡಾಗಿ ಕಟ್ ಮಾಡಿ ಒಂದು 3, 4, 5 ಅಥವಾ ಜಸ್ಟ್ ಒಂದು 5 ಅಫರ್ಮೇಷನ್ ಆಗುವಂಥದ್ದು ಸ್ಲಿಪ್ಸ್ನ ಅಂಟಿಸಿ, ಈ ಥರ ರೌಂಡಾಗಿ ಕಟ್ ಮಾಡಿ, ಸಾರಿ, ಅಂಟಿಸಿ ಆದಮೇಲೆ ನಿಮ್ಮ ಏನು ಕೋರಿಕೆ ಇದೆಯೋ ಆ ಕೋರಿಕೆನ ಬರೀತಾ ಹೋಗಿ ಇಲ್ಲಿ ಸ್ಲಿಪ್ಸ್ ಮೇಲೆ. ಬರೆದಾದ್ಮೇಲೆ ನೀವು ನೀರನ್ನ ತುಂಬಿಸ್ಕೊಳ್ಳಿ. ಅದರಲ್ಲಿ ನೀರು ತುಂಬಿಸ್ಕೊಂಡು ಪ್ರತಿದಿನ, ಹೌಸ್ ವೈಫ್ಸ್ ಆದರೆ ಮನೆಯಲ್ಲೇ ಇರ್ತೀರ, ಇನ್ನೂ ಆರಾಮಾಗಿ ಮಾಡ್ಬೋದು. ಮನೆಯಲ್ಲೇ ನೀರು ಕುಡ್ದಾಗೆಲ್ಲ ಈ ವಾಟರ್ ಬಾಟಲಲ್ಲಿರೋ ನೀರನ್ನೇ ನೀವು ಕುಡಿತಾ ಇದ್ರ ಮೇಲೆ ಏನು ಅಫರ್ಮೇಷನ್ ಬರ್ದಿದ್ದೀರೋ ಅದನ್ನು ಹೇಳ್ಕೊಂಡು ಕುಡೀರಿ. ಪ್ರಾರ್ಥನೆ ಮಾಡಿ ಈ ಥರ ಎದೆ ಹತ್ರ ಇಟ್ಕೊಂಡು ಹಾರ್ಟ್ ಹತ್ರ ನಿಮ್ಮ ಕೋರಿಕೆನ ಹೇಳ್ಕೊಂಡು ನೀರು ಕುಡೀರಿ, ಆಯಿತಾ? ನೆಕ್ಸ್ಟು ಜಾಬ್ಗೆ ಹೋಗೋರು, ಬಿಸ್ನೆಸ್ಗೆ ಹೋಗೋರು ಸಹ ನಿಮ್ಮ ಜೊತೆನೇ ಕ್ಯಾರಿ ಮಾಡಿ ಈ magic water bottle. ನೀರು ತುಂಬಿಸ್ಕೊಳ್ಳಿ, ಆಫೀಸಲ್ಲಿರಲಿ, ಎಲ್ಲೇ ಇರಲಿ, ಏನೇ ಮಾಡ್ತಾ ಇರಲಿ, ನೀರು ಬಾಯಾರಿಕೆ ಆದಾಗೆಲ್ಲ ನೀರನ್ನ ಇದೇ ಬಾಟ್ಲಲ್ಲಿ ಅಫರ್ಮೇಷನ್ ಹೇಳ್ತಾ ಕುಡೀರಿ. ನಿಮ್ಮ ಕೋರಿಕೆ ಅತಿ ಬೇಗನೆ, ಶೀಘ್ರದಲ್ಲೇ, ತುಂಬ ಸುಲಭವಾಗಿ, ಸುನಾಯಾಸವಾಗಿ ನೆರವೇರುತ್ತೆ. ಯಾಕೆ ಅಂದರೆ ನೀರಿಗೆ ಅಷ್ಟು ಶಕ್ತಿ ಇದೆ. Doctor Emoto Masaru, Japanese scientist, ಅವ್ರ ಪ್ರಕಾರ water has energy, water has listening power, memory ಇದೆ. ಅದಕ್ಕೆ ನಾವು ಏನು ಹೇಳ್ತೀವೋ ನಮ್ಮ ವರ್ಡ್ಸ್, ಆ ನಮ್ಮ ವರ್ಡ್ಸಲ್ಲಿರೋ ಮ್ಯಾಜಿಕ್ ಆ್ಯಂಡ್ ವಾಟರಲ್ಲಿರುವ ಒಂದು ಪವರ್ ಅದು ಕ್ಯಾಚ್ ಮಾಡಿಕೊಂಡು ನಾವು ನಮಗೆ ಹೇಗೆ ಕಿವಿ ಇದೆಯೋ ಅದೇ ರೀತಿ ವಾಟರ್ಗೂ ಕಿವಿ ಇರುತ್ತೆ. ಅದು ಅರ್ಥ ಮಾಡ್ಕೊಳತ್ತೆ, ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳತ್ತೆ, ನಾವು ಹೇಳೋ ಮಾತುಗಳನ್ನ, ವರ್ಡ್ಸ್ನೆಲ್ಲ ರಿಸೀವ್ ಮಾಡಿಕೊಂಡು ನಿಮ್ಮ ಕೋರಿಕೆನ ಈಸಿಯಾಗಿ ನೆರವೇರಿಸುತ್ತೆ. ಅಷ್ಟು ಅದ್ಭುತವಾದ ಶಕ್ತಿ ಕೇವಲ ನೀರಿಗೆ ಇದೆ. ಅದ್ಭುತ, ಅದ್ಭುತ, ಅದ್ಭುತ. ನೀರು ಕುಡಿಯುವಾಗೆಲ್ಲ ಇದನ್ನು ಹೇಳ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡಿ ನಿಮ್ಮ ಎಲ್ಲ ಕೋರಿಕೆಗಳು, ಇಲ್ಲಿ ಏನು ಬರ್ದಿದ್ದೀರೋ ಎಲ್ಲ ಕೋರಿಕೆಗಳು ಬೇಗನೆ ನೆರವೇರುತ್ತೆ. ಅಕಸ್ಮಾತ್ ನೆರವೇರಿಲ್ಲ ಅಂದರೆ ಅಯ್ಯೋ ಅರ್ಜೆಂಟ್ ಮಾಡ್ಕೋಬೇಡಿ, ವರಿ ಮಾಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ. ಟೆನ್ಷನ್ನು ವರೀಸು ಇದ್ದರೆ ಆ ಕೋರಿಕೆ ಅನ್ನೋದು ನೆರವೇರೋಕ್ಕೆ ಸಾಧ್ಯನೇ ಇಲ್ಲ. ಟೈಮ್ ಕೊಡಿ. ಒಂದು ತಿಂಗಳಲ್ಲೇ ಮಗು ಹುಟ್ಬಿಡಲ್ಲ ಅಲ್ವಾ? 9 ತಿಂಗಳು ಬೇಕೇ ಬೇಕಲ್ವಾ ಮಗು ಆ ತಾಯಿ ಹೊಟ್ಟೆಯಿಂದ ಆಚೆ ಬರಬೇಕು ಅಂದರೆ. ನೀವು ಅಷ್ಟೇ ಅದಕ್ಕೆ ಟೈಮ್ ಅನ್ನೋದು ಕೊಡಿ. ನಂಬಿಕೆ, ವಿಶ್ವಾಸ, ಪ್ರೀತಿ ಇಟ್ಕೊಳ್ಳಿ.
ತಪ್ಪದೇ ನಿಮಗೆ ಈ ಬಾಟಲ್ ಮೇಲೆ ಏನು ಬರ್ದಿದ್ದೀರೋ ಅದು 100% ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಅದು ಲೇಟ್ ಆಗ್ಬೋದು. ಯಾಕೆ ಲೇಟ್ ಆಗುತ್ತೆ ಏನು ಅನ್ನೋದು ಸಹ ನಾವು ಕ್ಲಾಸಸ್ಸಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೆ ಕ್ಲಾಸಸ್ ಅಟೆಂಡ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಈ ಕ್ಲಾಸಸ್ ಈ ಸೆಪ್ಟೆಂಬರ್ 7ನೇ ತಾರೀಕು ಕಮಿಂಗ್ ಸಂಡೇ ಕ್ಲಾಸಸ್ ಇದೆಯಲ್ಲ, ಆ classes money energy special classes. Special class ಅಂದರೆ ಬೇರೆ ಏನೋ ಮಾಹಿತಿ ಕೊಡ್ತೀವಿ ಅಂತಲ್ಲ. ಈ ಸೆಪ್ಟೆಂಬರ್ 7ನೇ ತಾರೀಕು ನಮಗೆ ಪಿತೃಪಕ್ಷ ಅನ್ನೋದು ಸ್ಟಾರ್ಟ್ ಆಗ್ತದೆ. ಈ ಪಿತೃಪಕ್ಷ ಅಂದರೆ ಏನು? ನಮ್ಮ ಪೂರ್ವಿಕರನ್ನ ನೆನೆಸ್ಕೊಂಡು ಅವ್ರಿಗೆ ತರ್ಪಣೆಗಳೆಲ್ಲ ಬಿಡ್ತೀವಲ್ಲ, ಸೊ ಇದು ನಮ್ಮ ಒಂದು ಸಬ್ಜೆಕ್ಟ್ ಪ್ರಕಾರ ಅವ್ರನ್ನ ನೆನೆಸ್ಕೊಂಡು ಅವ ಪೂರ್ವಜನರ ಅಂದರೆ ಪೂರ್ವಿಕರ ಒಂದು ಕರ್ಮಗಳು ನಾವು ಅನುಭವಿಸ್ತಾ ಇರ್ತೀವಿ. ಆ ಕರ್ಮಗಳು ಹೇಗೆ ನಮ್ಮಿಂದ ದೂರ ಮಾಡ್ಕೋಬೇಕು, ವಿಮುಕ್ತಿ ಮಾಡ್ಕೋಬೇಕು, ನೀವು ಮಾಡಿರುವಂಥ ಕರ್ಮಗಳು ಹೇಗೆ, ಕರ್ಮಗಳಿಂದ ಹೇಗೆ ಹೊರಬರಬೇಕು, ಮತ್ತು ನಿಮ್ಮ ಪೇರೆಂಟ್ಸ್ ಮಾಡಿರುವಂಥದ್ದು ಅಂಡ್ ನಿಮ್ಮ ಒಂದು ಏನಂತೀವಿ, ಈ ಜನ್ಮದಲ್ಲಿ ನೀವು ಯಾಕೆ ಈ ಆರ್ಥಿಕ ಸಮಸ್ಯೆಗಳನ್ನಾಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ತಾಯಿ ಮಕ್ಕಳಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಯಾಕೆ ಇವು ಪ್ರಾಬ್ಲಮ್ಸು ಇವೆಲ್ಲ ಎಲ್ಲಿಂದ ಬಂತು ಏನು ಎಲ್ಲವನ್ನು ನಾವು ತಿಳಿಸ್ತಾ ಈ ಕ್ಲಾಸಸ್ಸಲ್ಲಿ ಆ ನಿಮ್ಮ ಎಲ್ಲ ಕರ್ಮಗಳಿಂದ ಆಚೆ ಬರುವ ಆ ರೀತಿ ಮಾಡಿ ನೀವು ಈ ಜನ್ಮದಲ್ಲಿ ನೀವು ಏನೇ ಕೋರಿಕೆ ಕೋರಿದ್ರೂ ಮ್ಯಾನಿಫೆಸ್ಟೇಷನ್ ಈಸಿಯಾಗಿ ಆಗಬೇಕು ಅಂತ ಒಂದು ಕ್ಲಾಸಸ್ ಇದು, ಅಂತ ಒಂದು ಹೇಳಿ ಕೊಡುವ ಕ್ಲಾಸಸ್ ಇದು. ಸೊ ಎಲ್ಲರೂ ದಯವಿಟ್ಟು ಕ್ಲಾಸಸ್ನ ಅಟೆಂಡ್ ಆಗಿ ನಿಮ್ಮ ಸಂಪೂರ್ಣವಾದ ಕರ್ಮಗಳನ್ನ ಕಳ್ಕೊಂಡು ಮ್ಯಾನಿಫೆಸ್ಟೇಷನ್ ಸುಲಭವಾಗಿ ಮಾಡಿ ಸಮೃದ್ಧಿ, ಸುಖ, ಸಮೃದ್ಧಿ, ಅಷ್ಟ ಐಶ್ವರ್ಯಗಳು, ಒಳ್ಳೆ ರಿಲೇಷನ್ಶಿಪ್ಪಿಂದ ಜೀವಿಸಿ. ಜೀವನ ಅನ್ನೋದು ಒಮ್ಮೆನೇ ಬರುತ್ತೆ ನಮ್ಮ ತಿಳಿದ ಹಾಗೆ. ಮೇ ಬಿ ತುಂಬ ಜನ್ಮಗಳು, 7 ಜನ್ಮಗಳಿರುತ್ತೆ ಅಂತ ಹೇಳ್ತಾರೆ. ನಾವು ನೋಡೋಕ್ಕಾಗತ್ತಾ? ಈ ಜನ್ಮದಲ್ಲಿರೋದು ಈ ಜನ್ಮದಲ್ಲಿ ಮಾತ್ರನೇ ನಮ್ಗೆ ಗೊತ್ತಿರುತ್ತೆ. ನಾನು ಚಂದನ ಹುಟ್ಟಿದ್ದೀನಿ, ಚಂದನ ಯಾರು ಅಂದರೆ ನಾನು, ನನಗೆ ಈ ಜನ್ಮ ಮಾತ್ರನೇ ನೆನಪಿರುತ್ತಲ್ವ ನಮ್ಗೆ ಗೊತ್ತಿರೋ ಹಾಗೆ. ಸೊ ಒಂದು ಇರೋದೊಂದು ಜನ್ಮ ಅಂತ ಅಂದ್ಕೊಂಡು ನಾವಿವಾಗ ಹುಟ್ಟಿದೀವ, ಈ ಜನ್ಮವನ್ನು ಸಮೃದ್ಧಿಯಾಗಿ ಜೀವಿಸೋಣ. ಸೊ ಬನ್ನಿ ಎಲ್ಲರೂ ದಯವಿಟ್ಟು ಕ್ಲಾಸಸ್ ಅಟೆಂಡ್ ಆಗಿ, ಕೆಳಗಡೆ ಇರುವ ನಂಬರ್ಗೆ ಕಾಲ್ ಮಾಡಿ, ಅವರು ನಿಮಗೆ ಎಲ್ಲ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾರೆ. magic water bottle ಈ ಮಂತ್ ಪ್ರಯೋಗ ಮಾಡಿ ನೋಡಿ, ಅದ್ಭುತವನ್ನು ನೀವು ಜೀವನದಲ್ಲಿ ನೋಡ್ತೀರಾ. ಎನಿ ಟೈಮ್ ಮ್ಯಾಜಿಕ್ ವಾಟರ್ ಬಾಟಲಲ್ಲೇ ನೀರು ಕುಡೀರಿ, ಆ ಕೋರಿಕೆನ ಹೇಳ್ತಾ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇದು ಬೆಸ್ಟ್ ಟೆಕ್ನಿಕ್ ಅಂತ ಹೇಳ್ತೀನಿ. Thank you, thank you, happy, love you all, bye bye.